ಪ್ರಿಯ ವೀಕ್ಷಕ ಬಂಧುಗಳೇ, ಮಲೆನಾಡಿನ ಸ್ವಾದಿಷ್ಟ ಬೆಂಡೆಕಾಯಿ ಸಾಸಿವೆಯನ್ನು ಸವಿಯಲು ಬನ್ನಿ. ಮಲೆನಾಡಿನಲ್ಲೇ ಬೆಳೆಯುವಂಥ ಬೆಂಡೆಕಾಯಿ ಐದರಿಂದ ಆರು ತೆಗೆದುಕೊಂಡಿದ್ದೇನೆ. ಇವುಗಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿಯಾಗಿ ಕ್ರಾಸಾಗಿ ಕಟ್ ಮಾಡಬೇಕು. ಬೇಯಿಸಿದಾಗ ಇಡಿಯಾದ ಹೋಳು ಇರುವುದಿಲ್ಲ ಹಾಗಂತ ನಮ್ಮ ಅಮ್ಮ ಅಜ್ಜಿ ಹೇಳ್ತಾ ಇದ್ರು. ಚಿಕ್ಕವರಿದ್ದಾಗ ಈ ಥರದ ಬೆಂಡೆಕಾಯಿಗಳನ್ನು ಹಿತ್ತಲಿನಲ್ಲೇ ನಾವು ಹಸಿಯಾಗಿ ತಿಂತಾ ಇದ್ವಿ. ನೋಡಿ, ಒಂದೊಂದಾಗಿ ಈ ಥರ ಕಟ್ ಮಾಡಿ ಇಟ್ಕೊಳ್ಳೋಣ. ಇದಕ್ಕೆ ಇನ್ನೂ ಏನೇನು ಬೇಕು ಅಂತ ನೋಡೋಣ. ನೋಡಿ, ಈ ಥರ ಎಲ್ಲ ಬೆಂಡೆಕಾಯಿಗಳನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಮತ್ತು ಇದಕ್ಕೆ ಎರಡು ಹಸಿಮೆಣಸಿನಕಾಯಿ, ಖಾರ ಇದ್ದರೆ ಒಂದೇ ಸಾಕು. ಆಮೇಲೆ ಸ್ವಲ್ಪ ಉಪ್ಪು, ಅಲ್ಲದೆ ಮುರುಗಲ ಹುಳಿ, ಕೊಕ್ಕಂ ಅಥವಾ ಪುನರ್ಪುಳಿ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ನಾವು ಬಳಸ್ತೇವೆ. ಮಲೆನಾಡಿನಲ್ಲಿ ಇದನ್ನು ಬಳಸೋದು ಸರ್ವೇ ಸಾಮಾನ್ಯ. ಈಗ ಬೆಂಡೆಕಾಯಿ ಪೀಸ್ಗಳನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇದರಲ್ಲಿ ನಾನು ತೊಗೊಂಡಿದ್ದೇನೆ ತೋಪಿನಲ್ಲಿ ಎರಡು ಮೆಣಸು, ಕೋಕಂ ಹುಳಿ ಹಾಗೂ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಸೇರಿಸ್ಬಿಟ್ಟು ಒಂದು ಕಪ್ನಷ್ಟು ನೀರು ಹಾಕ್ತಾ ಇದ್ದೇನೆ. ನೋಡಿ, ಸಣ್ಣ ಕಪ್ ಆಗ್ಬೋದು, ಒಂದೂವರೆ ಕಪ್ ಆದರೂ ಹಾಕ್ಬೋದು ಇದಕ್ಕೆ. ಇದನ್ನು ಬೇಯಿಸ್ಲಿಕ್ಕಿಡೋಣ. ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಐದು ನಿಮಿಷ ಆದ ಮೇಲೆ ಇಕ್ಕಳದ ಸಹಾಯದಿಂದ ಇವುಗಳನ್ನು ಟಾಸ್ ಮಾಡ್ಕೊಳ್ಬೇಕು. ನಾವು ಹೆಚ್ಚಾಗಿ ಸೌಟನ್ನು ಉಪಯೋಗಿಸೋದಿಲ್ಲ. ಬೆಂಡೆಕಾಯಿ ಹೋಳುಗಳ ಬಣ್ಣ ಬದಲಾಗಿದೆ ನೋಡಿ. ಈಗ ಇದರೊಳಗಿನ ಹಸಿಮೆಣಸಿನಕಾಯಿಯನ್ನು ಬೇರ್ಪಡಿಸಿದ್ದೇನೆ. ಇದೇ ಬೇಯಿಸಿದ ಹಸಿಮೆಣಸಿನಕಾಯಿಯನ್ನೇ ಹಾಕಿ ನಾವು ಮಸಾಲೆ ರುಬ್ಬಿಕೊಳ್ಳಬೇಕು. ಬೇಕಾದರೆ ನಾವು ಕರೆದುಕೊಳ್ಳಬಹುದು ಎಣ್ಣೆ ಹಾಕಿ. ಬೆಂಡೆಕಾಯಿ ಹೋಳುಗಳಿಗೆ ಉಪ್ಪು ಮತ್ತು ಹುಳಿ ಸರಿಯಾಗಿ ಮಿಕ್ಸ್ ಆಗಿರುತ್ತದೆ. ಈಗ ಮಿಕ್ಸರ್ನಲ್ಲಿ ಒಂದು ಕಪ್ ಆಗುವಷ್ಟು ಹಸಿ ಕಾಯಿ ತುರಿ, ಬೇಯಿಸಿದ ಹಸಿಮೆಣಸಿನಕಾಯಿ ಹಾಗೂ ಸ್ವಲ್ಪ ಸಾಸಿವೆಯನ್ನು ಹುರಿದುಕೊಂಡು ಹಾಕ್ತಾ ಇದ್ದೇನೆ. ಒನ್ ಫೋರ್ತ್ ಟೀ ಸ್ಪೂನಷ್ಟು. ಇದನ್ನು ಚೆನ್ನಾಗಿ ರುಬ್ಬಿಕೊಂಡು ಬರೋಣ. ಕೆಲವರು ಇದಕ್ಕೆ ಈರುಳ್ಳಿಯನ್ನು ಬೆರೆಸಿರ್ತಾರೆ, ಅದು ರುಚಿಯಾಗಿರುತ್ತೆ. ನೋಡಿ, ಈಗ ಪೇಸ್ಟ್ ರೆಡಿಯಾಗಿದೆ. ಮತ್ತು ನಮ್ಮ ಬೆಂಡೆಕಾಯಿ ಹೋಳುಗಳು ಕೂಡ ತಣ್ಣಗಾಗಿವೆ. ಈಗ ನಾವು ಮಸಾಲೆಯನ್ನು ಮಿಕ್ಸ್ ಮಾಡಿದ್ದೇನೆ.
ಈಗ ಎಲ್ಲ ಮಸಾಲೆಯನ್ನು ಕೂಡ ಟಾಸ್ ಮಾಡಿಕೊಂಡೇ ಮಿಕ್ಸ್ ಮಾಡ್ಕೊಳ್ತೇನೆ. ಆಮೇಲೆ ನಾವು ಸೌಟನ್ನು ಹಾಕ್ತೇವೆ. ಹೀಗೆ ಮಾಡುವುದರಿಂದ ಬೆಂಡೆಕಾಯಿ ಹೋಳುಗಳು ಇಡಿಯಾಗಿ ಸಿಗುತ್ತವೆ ತಿನ್ನಲಿಕ್ಕೆ. ಈಗ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ಇದಕ್ಕೆ ಒಳ್ಳೆಯ ಒಗ್ಗರಣೆಯನ್ನು ಹಾಕಿ ಸೇರಿಸ್ಕೊಳ್ಳೋಣ. ಕಾವಲಿ ಇಟ್ಟಿದ್ದೇನೆ. ಒಗ್ಗರಣೆಗೆ ಸಾಸಿವೆ, ಒಣಮೆಣಸಿನಕಾಯಿ, ಕರಿಬೇವು, ಸಾಸಿವೆ ಸಿಡಿದಿದೆ. ಈಗ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ಹಾಗೂ ಸ್ವಲ್ಪ ಚಿಟಿಕೆಯಷ್ಟು ಇಂಗನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಒಗ್ಗರಣೆ ರೆಡಿಯಾಯಿತು. ಇದನ್ನು ನಮ್ಮ ಸಾಸಿವೆ ಸೇರಿಸ್ಕೊಳ್ಳೋಣ. ನೋಡಿ, ರುಚಿಕಟ್ಟಾದ ಬೆಂಡೆಕಾಯಿ ಸಾಸಿವೆ ಸವಿಯಲು ಸಿದ್ಧ. ಈಗ ಇದನ್ನು ಸರ್ವ್ ಮಾಡಿಕೊಳ್ಳೋಣ. ಇದನ್ನು ಹಸಿಯಾಗಿ ತಿಂತಾರೆ, ಮತ್ತೆ ಇದನ್ನು ಬಿಸಿ ಮಾಡುವ ಅವಶ್ಯಕತೆ ಇಲ್ಲ. ತರಕಾರಿ ಊಟದ ಜೊತೆಗೆ ಒಂದು ಒಳ್ಳೆಯ ಸೈಡ್ ಡಿಶ್. ನೋಡಿ, ನಾನಿಲ್ಲಿ ಬೌಲ್ನಲ್ಲಿ ಸರ್ವ್ ಮಾಡಿದ್ದೇನೆ. ನೀವು ಒಮ್ಮೆ ಮಾಡಿ ನೋಡಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮಿತ್ರರೇ. ನೋಡಿ, ನಾನಿಲ್ಲಿ ಸರ್ವ್ ಮಾಡಿದ್ದೇನೆ ಅನ್ನ ಹಾಗೂ ಬಟಾಣಿ ಕಾಳಿನ ಸಾಗು ಹಾಗೂ ಬೆಂಡೆಕಾಯಿಯ ಸಾಸಿವೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಕಾಂಬಿನೇಷನ್. ನೀವು ಒಮ್ಮೆ ಮಾಡಿ ಸವಿಯಿರಿ. ಧನ್ಯವಾದಗಳೊಂದಿಗೆ ಶ್ರೀ ಗುರುದೇವ ದತ್ತ.